ಹೋರಾಟ ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲ ತಿಂಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಹೀಗೆ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು. ಎಂಎಲ್ಎಗೆ ಧಿಕ್ಕಾರಗಳು ಹಾಕುತ್ತಾ ಪೊಲೀಸರ ಮುಂದೆ ಪ್ರತಿಭಟನೆ ಮಾಡಿದ ಗ್ರಾಮಸ್ಥರು. ಎಎಪಿ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಮಧುಸೀತಪ್ಪ ಮೇಲೆ ಅಟ್ರಾಸಿಟಿ ಕೇಸ್. ಸುಳ್ಳು ಅಟ್ರಾಸಿಟಿ ಕೇಸ್ ದೂರನ್ನು ಖಂಡಿಸಿ ದೂರನ್ನು ಹಿಂಪಡೆಯುವಂತೆ ಶಿವಪುರ ಹಾಗೂ ಗ್ಯಾಂಡಿವಾರಪಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರ ಪ್ರತಿಭಟನೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ರೈತರು ಮತ್ತು ದಲಿತರ ಭೂಮಿಗಳನ್ನು ಕಬಳಿಸಿ ಭೂ ಹಗರಣಕ್ಕೆ ಮುಂದಾಗಿದ್ದಾರೆ ಎಂದು ಮೂರು ದಿನದ ಮುಂಚೆ ಶಾಶ್ವತ ನೀರಾವರಿ ಹೋರಾಟಗಾರ ಡಾಕ್ಟರ್ ಮಧುಸೀತಪ್ಪ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಸಂದೇಶವನ್ನು ಹಂಚಿಕೊಂಡಿದ್ದರು. ಈ ವಿಷಯ ತಿಳಿದ ಶಾಸಕರ ಬೆಂಬಲಿಗರ ಗುಂಪೊಂದು ಶಿವಪುರದ ಹೊರವಲಯದ ಮಧುಸೀತಪ್ಪರವರ ಫಾರ್ಮ್ ಹೌಸ್ಗೆ ತೆರಳಿ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಹಾಗೂ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿರುವ ದೃಶ್ಯಗಳು ಇದ್ದು, ಮಧುಸೀತಪ್ಪರವರು ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಶಾಸಕರ ವಿರುದ್ಧ ದೂರು ನೀಡಿರುತ್ತಾರೆ. ಈ ವಿಷಯಕ್ಕೆ ಮತ್ತೆ ಕೆರಳಿದ ಶಾಸಕರ ಬೆಂಬಲಿಗರು ಮಧುಸೀತಪ್ಪ ಕ್ಷಮೆಯಾಚಿಸಬೇಕು ಎಂದು, ಇಲ್ಲದಿದ್ದರೆ ಪ್ರಕರಣ ದಾಖಲಿಸಬೇಕಾಗಿರುತ್ತದೆ ಎಂದು ಆವಾಜ್ ಹಾಕಿದ್ದಾರೆ. ಕ್ಷಮೆಯಾಚಿಸಲು ಒಪ್ಪದಿದ್ದಾಗ ಮಧುಸೀತಪ್ಪ ಮತ್ತು ರೈತ ಶಾಂತರಾಜು ವಿರುದ್ಧ ಅದೇ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ. ವಿಷಯ ತಿಳಿದು ಶಿವಪುರ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಶಾಸಕರ ಬೆಂಬಲಿಗರ ಗೂಂಡಾಗಿರಿಯನ್ನು ಮತ್ತು ಸುಳ್ಳು ಕೇಸ್ ನಮೂದಿಸಿರುವ ಬಗ್ಗೆ ತನಿಖೆ ನಡೆಸಿ ಶಾಸಕರ ಬೆಂಬಲಿಗರ ವಿರುದ್ಧ ಕೇಸ್ ದಾಖಲಿಸುವಂತೆ ಪಟ್ಟು ಹಿಡಿದು ಪಾತಪಾಳ್ಯ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ಮಧುಸೀತಪ್ಪರವರ ಹೇಳಿಕೆ, ಶಾಸಕ ಸುಬ್ಬಾರೆಡ್ಡಿ ಮಾಡಿರುವ ಹಗರಣಗಳ ಬಗ್ಗೆ ನನ್ನ ಬಳಿ ದಾಖಲೆಗಳು ಇವೆ. ಶಾಸಕರ ವಿರುದ್ಧ ಯಾರಾದರೂ ಹೇಳಿಕೆ ಕೊಟ್ಟರೆ ಅವರದ್ದೇ ಆದ ಕೆಲ ರೌಡಿಗಳನ್ನು ಕಳುಹಿಸಿ ಬೆದರಿಕೆ ಹಾಕುತ್ತಾರೆ.
ಪೊಲೀಸ್ ಕೇಸ್ ದಾಖಲಿಸುತ್ತಿದ್ದಾರೆ. ಬಾಗೇಪಲ್ಲಿ ತಾಲೂಕಿನಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ರೌಡಿ ರಾಜಕಾರಣಿ ಮಾಡುತ್ತಾ ಶಾಸಕರ ವಿರುದ್ಧ ಧ್ವನಿ ಎತ್ತುವ ಪ್ರತಿಯೊಬ್ಬರಿಗೂ ಅವರ ಬೆಂಬಲಿಗರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಬಾಯಿ ಮುಚ್ಚಿಸುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದಿದ್ದಾರೆ. ಈಗಾಗಲೇ ನಾನು ಹಂಚಿಕೊಂಡಿರುವ ವಾಟ್ಸ್ಆಪ್ ಗ್ರೂಪ್ ಹೇಳಿಕೆ ತಪ್ಪಿದರೆ ಸೈಬರ್ ಕ್ರೈಂ ಪೊಲೀಸ್ಗೆ ದೂರು ನೀಡಲಿ. ಅದು ಬಿಟ್ಟು ಶಾಸಕರು ಮತ್ತು ಪಾತಪಾಳ್ಯ ಪೊಲೀಸರು ಶಾಮೀಲಾಗಿ ನಮ್ಮ ಮೇಲೆ ಕೇಸ್ ಬುಕ್ ಮಾಡಿದ್ದಾರೆ. ಶಾಸಕರು ಅವರ ಬೆಂಬಲಿಗರಿಗೆ ಮದ್ಯವನ್ನು ಕುಡಿಸಿ ರೌಡಿಸಂ ಮಾಡಿಸಿ ನಮ್ಮ ಫಾರ್ಮ್ ಹೌಸ್ಗೆ ತೆರಳಿ ಜೀವ ಬೆದರಿಕೆ ಹಾಕಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ದರೆ ಇವರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಡಿವೈಎಸ್ಪಿ ಕೆ ಶಿವಕುಮಾರ್ ಅವರು ಶಿವಪುರ ಬಳಿಯ ಡಾಕ್ಟರ್ ಮಧುಸೀತಪ್ಪರವರ ಫಾರ್ಮ್ ಹೌಸ್ಗೆ ತೆರಳಿ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲನೆ ನಡೆಸಿ ಮಾಹಿತಿ ಪಡೆದಿದ್ದಾರೆ. ಪಾತಪಾಳ್ಯ ವೃತ್ತ ನಿರೀಕ್ಷಕ ಜನಾರ್ದನ್ ಪ್ರತಿಭಟನೆ ನಡೆಸುತ್ತಿದ್ದ ರೈತರನ್ನು ಸಮಜಾಯಿಷಿ ಹೇಳಿ ಪ್ರಕರಣ ಖುಲಾಸೆಗೊಳಿಸುವಂತೆ ಭರವಸೆ ನೀಡಿದ್ದಾರೆ.
ಹೋಗ್ಬಿಟ್ಟ ಅದಕ್ಕೊಂದು ಕನ್ಸರ್ನ್ ಅಂತ ಒಂದು ಸ್ಥಳ ಇದೆ. ಈ ಸ್ಥಳ ಅಲ್ಲ ಅದು. ಇದು ಸ್ಟ್ರೈಕ್ ಮಾಡಕ್ಕೆ ಸ್ಥಳ ಅಲ್ಲ. ಈಗೇನಾಗಿದೆ ಗೊತ್ತಾ, ನೀವು ಒಂದು ಪದ್ಧತಿ ಮಾಡ್ಕೊಟ್ಬಿಟ್ರೆ ಎಲ್ಲರೂ ಅವ್ರವ್ರ ಏನೇನು ಸಮಸ್ಯೆಗಳಿರುತ್ತೆ ಅವರೆಲ್ಲ ಬಂದು ಇದ್ ಮಾಡ್ತಾರೆ. ಹಂಗ ಆಗ್ಬಾರ್ದು. ನಿಮ್ಗೆ ಏನ್ ಸಮಸ್ಯೆ ಇದೆ, ಪ್ರತಿಯೊಬ್ಬರಿಗೂ ಇರುತ್ತೆ, ನನಗೂ ಸಮಸ್ಯೆ ಇರುತ್ತೆ. ಹೌದು. ಅದನ್ನ ಎಲ್ಲಾನು ನಾವು ಆ, ಒಂದು ಅರ್ಜಿ ಮುಖಾಂತರ ಕನ್ಸರ್ನ್ ಅಧಿಕಾರಿ
ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ.
ಇವಾಗ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ನೀವು ಅಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಪಿ ಡಬ್ಲ್ಯೂ ಅವರು ನಮ್ಮ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ಗಲಾಟೆ ಮಾಡ್ಕೊಂಡ್ ಬಂದಾಗ ಈ ಎರಡು ಕಡೆ ಆಗೋದ್ ಬೇಡ, ಒಂದು ಫೈವ್.
ಆ ಶಿವಪುರ ಶಿವಪುರ ಗ್ರಾಮ ಎಸ್ಟೇಟ್ ಇತ್ತು. ಅಲ್ಲಿ ಗಲ ಮಧುಸೀತಪ್ಪ ಮೇಲೆ ಹಲ್ಲೆ ಮಾಡಿ ಗಲಾಟೆಗೆ ಬಂದು, ಸೊ ಅವ್ರ ಮನೆ ಹತ್ರಕ್ಕೆ ಹೋಗಿ ಕುಡಿದು ಅಲ್ಲೆಲ್ಲ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಆ, ಗಲಾಟೆ ಮಾಡಿ ಎಮ್ ಎಲ್ ಎ ಫಾಲೋಯರ್ಸ್ ಅಂತೇಳಿ ಗಲಾಟೆ ಮಾಡಿದ್ದಾರೆ. ಎಮ್ ಎಲ್ ಎನೇ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಚಂದ್ರಶೇಖರ ಅನ್ನೋನು ಗಿರೀಶ್ ಎಂಬುವನು ಕುಡಿದು ಕಳಿಸಿದ್ದಾರೆ ಅವ್ರ ಮೇಲೆ ಗಲಾಟೆಗೆ. ಈ ತರ ಪ್ರತಿನಿತ್ಯ ರೌಡಿ ಕಾಂಗ್ರೆಸ್ ರೌಡಿ ಜಂಪ್ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಾವು ನ್ಯಾಯ ಬೇಕು ಅಂತ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಎಫ್ ಐ ಆರ್ ತಗೊಳ್ಳಿ ಅಂದ್ರೆ ಅವರು ಇಲ್ಲ ಅಂತ ಇದ್ದಾರೆ. ತಗೋಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅವ್ರ ಮೇಲೆ ಇನ್ನ ಅಡಿಕೆ ಅವು ನಾವು ಕೂಡ ಎಫ್ ಐ ಆರ್ hockey case ಹಾಕಿ ನಾವು ಕೇಳ್ಕೊಂತಾ ಇದೀವಿ. ಅವರಲ್ಲಿ ಮನವಿ ಮಾಡ್ತಾ ಇದೀವಿ.
ಈಗ ನಿಮ್ಮವ್ರ ಮೇಲೆ ಏನಾರು ಎಫ್ I R ಆಗಿದೆಯಾ?
ನಮ್ಮ ನಮ್ಮವ್ರ ಮೇಲೆ ಯಾರೋ ಒಬ್ಬರ ಮೇಲೆ ಹಾಕಿದ್ದಾರೆ,
ಯಾರ ಮೇಲೆ?
ಶಾಂತರಾಜು.
ಯಾವ ಕೇಸ್ ಹಾಕಿದ್ದಾರೆ?
ಅದು ಏ- ಇದು ಅಟ್ರಾಸಿಟಿ, ಶಾಂತರಾಜ್ ಅಟ್ರಾಸಿಟಿ ಹಾಕಿದ್ದಾರೆ. ಡಾಕ್ಟರ್ ಮೇಲೇನೂ ಹಾಕಿದ್ದಾರೆ. ಡಾಕ್ಟರ್ ಇಲ್ಲವೇ ಇಲ್ಲ, ಬೆಂಗಳೂರಿಗೆ ಹೋಗಿದ್ರು. ಅವ್ರ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ಇವರು ಏನ್ ಮಾತು, ಅವ್ರ ಮನೆ ಹತ್ರಕ್ಕೆ ಹೋಗಿ ಅವ್ರ ಮನೆ ಎಸ್ಟೇಟ್ ಮುಂದೆನೆ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ.